ನಮಸ್ಕಾರ ಗೆಳೆಯರೆ, ಇಲ್ಲಿ ಈಗ ನಾವು ತೋರಿಸ್ತಾ ಇರುವುದು ಅಗ್ನಿಹೋತ್ರದ ಒಂದು ಭಾಗ. ಅಗ್ನಿಹೋತ್ರವನ್ನು ಮಾಡ್ತಾ ಇರಬೇಕಾದ್ರೆ ಭಾರತೀಯ ತಳಿಯ ಈ ಜವಾರಿ ತಳಿಯ ಈ ಆಕಳ ತುಪ್ಪ ಮತ್ತು ಆಕಳ ಭರಣಿ ಅಂತ ಏನು ಹೇಳ್ತಾರೆ, ಭರಣಿ ಅಂತಂದರೆ ಕುಳ್ಳು, ಅದರಿಂದ ಯಜ್ಞವನ್ನು ಮಾಡುವುದನ್ನು ಬಿಟ್ಟರೆ ಇದರಲ್ಲಿ ವಿಶೇಷವಾಗಿ ಒಂದು ಮುಕ್ಕು ಆಗಲಾರ್ದಂಥ, ಒಡೆಯಲಾರ್ದಂಥ ಶುದ್ಧವಾದಂಥ ಒಂದು ಅಕ್ಕಿ ಬೇಕಾಗ್ತದೆ. ಹೊರತುಪಡಿಸಿದರೆ ಏನೆಲ್ಲ ಇದರಲ್ಲಿ ಒಂದು ತಾಮ್ರದ ಒಂದು ಪಿರಮಿಡ್ ಅನ್ನುವಂಥ ಒಂದು ಪಾತ್ರೆಯಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಇದು ನಿತ್ಯವೂ ಈ ಯಜ್ಞ ಮಾಡಿದಾಗ ನಿಮ್ಮ ಮನಸ್ಸಿನ ಒತ್ತಡ ದೂರವಾಗಿ ಶಾಂತಿಯ ಅನುಭವವನ್ನು ನೀವು ಪಡಿತೀರಿ ಮತ್ತು ಅಗ್ನಿಹೋತ್ರದ ವಾತಾವರಣದಲ್ಲಿ ಯಾವುದೇ ಪ್ರಯತ್ನವಿಲ್ಲದೆ ಸಹಜವಾಗಿ ಮನಸ್ಸು ಹಗುರವಾಗಿ ನಿರಾಳತೆಯನ್ನು ಅನುಭವಿಸುತ್ತದೆ. ಮತ್ತು ಪ್ರಾಚೀನ ವೈಜ್ಞಾನಿಕ ಪರಂಪರೆಗೆ ಅನುಸಾರವಾಗಿ ಅಗ್ನಿಹೋತ್ರದ ಕುರಿತಂತೆ ಕೆಲವು ವಿಷಯಗಳನ್ನು ಕೂಡ ಹೇಳಲಾಗಿದೆ. ಇಲ್ಲಿ ಇವರು ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನೀವು ಪ್ರತಿನಿತ್ಯವೂ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡು ವೇಳೆಗೆ ಮೊಬೈಲ್ನಲ್ಲಿ ಆ ವೇಳೆಯನ್ನು ಸಮಯವನ್ನು ನೋಡಿಕೊಂಡು ಈ ಅಗ್ನಿಹೋತ್ರವನ್ನು ಮಾಡುವುದು ಸಿಂಪಲ್ ಆಗಿದೆ. ಇದರಲ್ಲಿ ಕೇವಲ ಎರಡೇ ಎರಡು ಮಂತ್ರವನ್ನು ಬರ್ತಾವೆ. ಇನ್ನು ಉಳಿದ ಅನುಭವವನ್ನು ಇವರು ಶ್ರೀಯುತ ಮಡಿವಾಳಪ್ಪ ಅವರು ಮುಂಡಾಸದಂಥ ಇವರಿಂದ ಇವರ ಬಾಯಿಲಿಂದ ಕೇಳೋಣ. ಮತ್ತು ಇವರು ಈಗಾಗಲೇ ಅಗ್ನಿಹೋತ್ರವನ್ನು ಮುಗಿಸಿ ನಂತರ ತಮಗಿಷ್ಟವಾದ ಮಂತ್ರಗಳನ್ನು ಪಠಿಸ್ತಾ ಇದ್ದಾರೆ. ಇದನ್ನು agnihotra ಹೋಮ ಮುಗಿದ ನಂತರ ತಮಗೆ ಇಷ್ಟವಾದಂಥ ಮಂತ್ರಗಳನ್ನು ಪಠಿಸಲಿಕ್ಕೆ ಒಳ್ಳೆಯ ಸಮಯಾವಕಾಶ ಸಿಗುತ್ತದೆ. ಇದು ಒಳ್ಳೆಯ ಅಭ್ಯಾಸವೂ ಆಗುತ್ತದೆ. ಇದು ಒಳ್ಳೆಯ ಸಮಾಧಾನಕರ ಮತ್ತು ಆರೋಗ್ಯಕರ ಅಂತ ಅವರಿಂದ ಅಭಿಪ್ರಾಯ ಬಂದಿದೆ. ಅದೇ ರೀತಿಯಲ್ಲಿ ಅವರು ಕೆಲವು ಮಂತ್ರಗಳನ್ನು ಹೇಳ್ತಾರೆ, ಅದನ್ನು ಕೇಳೋಣ.
ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. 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 ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ.
ಹೋಮ ಆದಮೇಲೆ ನೀವು ಇವನ್ನ ಮಂತ್ರ ಮಾಡಿ ಇದು ಮಾಡ್ತೀರಿ. ಎಲ್ಲರೂ ಪಾಲಿಸೋದಲ್ಲ, ಎಲ್ಲರೂ ಮಾಡಲ್ಲ, ಮಾಡಬೇಕು. ಹೋಮ ಮಾಡಿರ್ತೀವಿ ಅಂತಂದಾಗ ಅನಿಸಿಕೆ ಪ್ರಕಾರ ಹೋಮ ಮಾತ್ರ ಬೇಗ ಮುಗಿದ್ಬಿಟ್ಟಿರ್ತೈತಿ.
ಅನಿಸಿಕೆ. ಗಣಪತಿ ನಮಃ, ಓಂ ಗಂ ಗಣಪತಿ ನಮಃ, ಓಂ ಗಂ ಗಣಪತಿ.
ಓಂ ಗಂ ಗಣಪತಿ ನಮಃ. ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಯೇ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ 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 ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಯೇ. 1008 ಸಲ 100 ಓಂ ನಮಃ ಶಿವಾಯ ಅಂತೇನೆ, ಇವತ್ತು 108 ಅಷ್ಟೇ.
108 ಅಷ್ಟೇ ಆತು.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ನೋಡಿ ಗೆಳೆಯರೇ, ಓಂ ಗಂ ಗಣಪತಯೇ ನಮಃ, ಓಂ ನಮಃ ಶಿವಾಯ ಮತ್ತು ಇಂಥ ಮುಂತಾದ ಮಂತ್ರಗಳನ್ನು ಅವರು ಪಠಿಸಿದ್ದಾಯಿತು. 108 ಸಾರಿ, 1008 ಸಾರಿ ಪಠಿಸ್ತಾರೆ. ಕೆಲವೊಂದು ದೊಡ್ಡ ಮಂತ್ರ ಇರೋದನ್ನು ಅದನ್ನು 21 ಸಾರಿ ಪಠಿಸ್ತಾರೆ. ಅವರವರ ಸಮಯಕ್ಕೆ ಯಾವ ಥರ ಸಮಯ ಸಿಕ್ಕಿರ್ತದೆ ಅದನ್ನು ನೋಡಿಕೊಂಡು ಅವರು ಪಠಿಸ್ತಾರೆ. ಒಟ್ಟಾರೆ ಅಗ್ನಿಹೋತ್ರ ಯಜ್ಞವನ್ನು ಮಾಡುವುದು ಬಹಳ ಮುಖ್ಯವಾಗಿದೆ ಅಂತ ಇಲ್ಲಿ ತಿಳಿದು ಬಂದಿದೆ. ಅದರ ಬೆರಣಿಯನ್ನು ಸುಟ್ಟಂಥ ಹೋಮದಲ್ಲಿ ಹಾಕಿದಂಥ ಒಂದು ಆ ಪವಿತ್ರವಾದಂಥ ಪೌಡ್ರನ್ನು, ಬೂದಿಯನ್ನು ಅಥವಾ ನೀವು ಅದಕ್ಕೆ ಭಸ್ಮ ಅನ್ನುವಂಥದ್ದನ್ನು ತಮ್ಮ ಮೈಗೆ, ಚಕ್ರಗಳಿಗೆ ಮತ್ತು ಹಚ್ಚಿಕೊಂಡು ಮನೆಯಲ್ಲಿದ್ದವರಿಗೆಲ್ಲ ಕೊಡ್ತಾರೆ. ಅನೇಕರು ಇದನ್ನು ನೀರಿನಲ್ಲಿ ಹಾಕಿಕೊಂಡು ಕುಡಿದು ಮನೆಯಲ್ಲಿ ಏನಾದರೂ ಅವರಿಗೆ ಅನಾರೋಗ್ಯಕರ ಬಂದಾಗ ಇದರಿಂದ ಅವರು ಚಿಕಿತ್ಸೆಯನ್ನು ಸರಿ ಮಾಡಿಕೊಂಡಿದ್ದು ಈಗಾಗಲೇ ನಿದರ್ಶನಗಳಿವೆ. ಈ ಅಗ್ನಿಹೋತ್ರ ಹೋಮವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸಿದ್ದಾಯಿತು. ಇನ್ನು ಮುಂದಿನ ದಿನಗಳಲ್ಲಿ ಇದರ ಇನ್ನೂ ಸದುಪಯೋಗಗಳು ಏನು ಅನ್ನೋದನ್ನು ನಾವು ತಿಳಿಯಪಡಿಸ್ತೀವಿ ಅಂತ ಈ ಮೂಲಕ ಹೇಳಿ ನನ್ನ ಈ ವಾಣಿಯನ್ನು ಮುಗಿಸ್ತೇನೆ.
ಜ್ವರ ಬಂದಾಗೂ ಯೂಸ್ ಮಾಡ್ತಾರೆ ಈ ಭಸ್ಮ.
ಮಾಡಿದ ಬಳಿಕ ಅದನ್ನು ಆವಾಗ ಹತ್ತಿದ್ದನ್ನು
ಮತ್ತು ಗಿಡಕ್ಕೆ ಹಾಕ್ತಾರೆ, ಗಿಡಕ್ಕೆ ಹಾಕ್ತಾರೆ, ಹೊಲಕ್ಕೆಲ್ಲ ಹೋಗಿ ಬರ್ತಾರೆ.
ಆ ಬಳಿಕ ನಾವು ಅಕ್ಕಿ ಅಕ್ಷತ ಹಾಕ್ತೇವಲ್ಲ, ತುಪ್ಪ ಇತ್ತಿರ್ತೈತಲ್ಲ, ಇಲ್ಲಿ ಹೊಕ್ಕಳಕ್ಕೆ ಹಚ್ಕೊಂಡ್ಬಿಡು.
ಹಾಕ್ತೀರಿ. ಹೌದು.
ದಿನ ಒಂದಿಟ್ಟು ಹೊಕ್ಕಳಕ್ಕೆ ತುಪ್ಪ ತಲುಪಿದಂಗೆ ಆಕೈತಲ್ಲ.
ಹೌದು. ತಲುಪಿದಂಗೆ ಆತು.
ಇದು ಅಂಗಾರ ಹಚ್ಕೋತೇವಲ್ಲ, ಅದನ್ನು ಇದನ್ನು ಹಚ್ಚಿ ಬಿಡೋದು.
ಬೂದಿ ಚೆಲ್ಲಂಗಿಲ್ಲ, ಎಲ್ಲ ತೆಗೆದಿಡೋದು, ಔಷಧವಾಗಿ ಉಪಯೋಗ ಮಾಡೋದು, ಗಿಡಕ್ಕೆ ಹಾಕೋದು, ಇಲ್ಲ ಹೊಲಕ್ಕೆ ಹಾಕಿ ಬರೋದು.
ಹೊಲಕ್ಕೆ ಹಾಕೋದು.